Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ನಾ ಕಂಡ M L A A S Ponnanna Kodagu Dhwani special programme. ಯಶಸ್ವಿ ಶಾಸಕರಾಗಿ ಎರಡು ವರ್ಷ ಪೂರೈಸಿದ ಹೆಗ್ಗಳಿಕೆ, ಜನಪ್ರಿಯ ಶಾಸಕರಾಗಿ ಜನರ ಮನಸ್ಸು ಗೆದ್ದ ಕೊಡಗಿನ ಕುವರ. ಎರಡು ವರ್ಷದ ಅವಧಿಯ ಸಾಧನೆಗಳು ಏನೇನು ವೀಕ್ಷಿಸಿ ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮ.
ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಕಿರಿಯಮಾಡ ಅರುಣ್ ಪೂಣಚ್ಚನವರು. ನಾ ಕಂಡ ಪೊನ್ನಣ್ಣ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಏನೇನು ಅಭಿಪ್ರಾಯ ಹೇಳ್ತಾರೆ ನೋಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ.
Thank you.
Sir, ತಾವು ಒಬ್ಬ ಉದ್ಯಮಿಯಾಗಿ ಈ ಕ್ಷೇತ್ರದ ಶಾಸಕ ಎಸ್ ಪೊನ್ನಣ್ಣವ್ರನ್ನ ನೋಡಿದಾಗ ಸರ್, ಎರಡು ವರ್ಷ ಅವರು ಈ ಈ ಕ್ಷೇತ್ರದಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಾರೆ. ನಿಮಗೆ ಯಾವ ರೀತಿ ಇಂಪ್ರೆಸ್ ಆಗುತ್ತೆ ಅಂತೇಳಿ ಸರ್, ಅವ್ರ ಕೆಲಸದಲ್ಲಿ ಏನಾದರೂ ತೃಪ್ತಿದಾಯಕ ಅನಿಸ್ತಾ ಇದೆಯಾ ಎರಡು ವರ್ಷದಲ್ಲಿ?
ನಾನು ಮೊದಲನೇದಾಗಿ ಈ ವರ್ಷ ಎರಡು ವರ್ಷದ ಪೊನ್ನಣ್ಣನವರ ಸಾಧನೆಗೆ ಜನರ ಪರವಾಗಿಯೂ ನನ್ನ ನಾ ವೈಯಕ್ತಿಕವಾಗಿಯೂ ನಾನು ಅಭಿನಂದನೆ ಸಲ್ಲಿಸಲು ಬಯಸ್ತಾ ಇದ್ದೇನೆ.
ಸಲ್ಲಿಸ್ತಾ ಓಕೆ
ನಾನು ಕಂಡಂತೆ ಸುಮಾರು ನಲವತ್ತು ವರ್ಷಗಳಿಂದ ಯಾವುದೇ ಶಾಸಕರಿದ್ದಿರ್ಬೋದು ಅಥವಾ ಮಂತ್ರಿಗಳಿದ್ದಿರ್ಬೋದು, ಯಾವುದೇ ಪಾರ್ಟಿ ಇರ್ಬೋದು, ಅವರೆಲ್ಲರಿಗಿಂತ ಮೀರಿ ಈ ಎರಡು ವರ್ಷದಲ್ಲಿ ಮಾಡಿದ ಸಾಧನೆ ಪೊನ್ನಣ್ಣನವ್ರದ್ದು ವಿಶೇಷ ಸಾಧನೆ.
ಓಕೆ
ನಾವು ಇಲ್ಲಿಯವರೆಗೆ ಆ ಥರ ಸಾಧನೆಯನ್ನು ನಾವು ಕಾಣಲೇ ಇಲ್ಲ.
ಓಕೆ
ರಸ್ತೆ ಅಭಿವೃದ್ಧಿ ಆಗಲಿ ಅಥವಾ ಬೇರೆ ದೇವಸ್ಥಾನಕ್ಕೆ ಅಥವಾ ಚರ್ಚಿಗಾದರೆ ಮಾಸ್ಕ್ಗಾಗಲಿ ಕೊಟ್ಟಂಥ ಅನುದಾನಗಳಾಗಲಿ, ಹಾಗೆ ಎಲ್ಲ ಫ್ಯಾಮ್ಲಿದು ಐನ್ ಮನೆಗೆ ಹೋಗುವ ರೋಡಿಗಾಗಲಿ, ಐನ್ ಮನೆಗೆ ರಿಪೇರಿಗೆ ಕೊಟ್ಟ ದುಡ್ಡಾಗಲಿ, ಇಲ್ಲಿವರೆಗೂ ಯಾವ ಶಾಸಕನೂ ಯಾವ ಮಂತ್ರಿಯೂ ತರದಂಥ ಸಾಧನೆ. ಅದರಲ್ಲೂ ನಾನು ಒಂದು ತಿಂಗಳ ಹಿಂದೆ ನಾವು ಎ ಇನ ಮೀಟಾಗ್ಲಿಕ್ಕೆ ಹೋಗಿದ್ವಿ, ವಿದ್ಯುತ್ ಶಕ್ತಿ ಮಂಡಳಿಯವ್ರದ್ದು. ಅವರು ಕೂಡ ಪೊನ್ನಣ್ಣನವ್ರನ್ನ ತುಂಬ ಹೇಳಿದರು. ಏಕೆಂದರೆ ಅವರು ಹೇಳ್ತಾರೆ, ನಾನು ಇಲ್ಲಿಗೆ ಬಂದು ನಾನು ಇಲ್ಲಿ ನನ್ನ ಲೈಫಲ್ಲಿ ಯಾವುದೇ ಶಾಸಕರು ತರದಂಥ ಅನುದಾನ ವಿದ್ಯುತ್ ಶಕ್ತಿ ಮಂಡಳಿಗೆ ಸುಮಾರು ಅರವತ್ತೈದು ಲಕ್ಷ ಹಣವನ್ನು ಈ ಕ್ಷೇತ್ರಕ್ಕೆ ಪೊನ್ನಣ್ಣನವರು ಸಾರಿ ಅರವತ್ತೈದು ಕೋಟಿ ಹಣವನ್ನು ಈ ಕ್ಷೇತ್ರಕ್ಕೆ ಪೊನ್ನಣ್ಣನವರು ಒದಗಿಸಿದ್ದಾರೆ ಅಂಥೇಳಿ ಅವ್ರ ಬಾಯಲ್ಲಿ ಕೇಳುವಾಗ ನನಗೂ ತುಂಬ ಆಶ್ಚರ್ಯ ಆಯಿತು.
ಕೋಟಿ ಅರವತ್ತೈದು ಕೋಟಿ ಅರವತ್ತೈದು ಕೋಟಿ ಹಾಂ
ಏಕೆಂದರೆ ಈ ಥರದ ಅನುದಾನ ಬರ್ತಾ ಇದೆಯಾ ಈ ಎರಡು ವರ್ಷದಲ್ಲಿ?
ನಮ್ಮ ಕ್ಷೇತ್ರಕ್ಕೆ ಬಂದ ಅನುದಾನ ಅಂದರೆ ಇಷ್ಟಷ್ಟಲ್ಲ, ಪ್ರತಿ ಅದು ಆಟದ ಮೈದಾನ ಇರಲಿ ಅಥವಾ ರಸ್ತೆಗಳಿರಲಿ, ಇಂಟೀರಿಯರ್ ರಸ್ತೆಗಳು, ಪ್ರತಿ ಒಂದಕ್ಕೂ ಅವರು ಅನುದಾನ ತಂದಿದ್ದು ನೋಡಿದರೆ ನಿಜವಾಗಿಯೂ ನನಗೆ ಆಶ್ಚರ್ಯ ಆಗ್ತಾಯಿದೆ.
ಎರಡು ವರ್ಷದ ಒಂದು ಸಾರ್ಥಕತೆ ಅಂತ ಹೇಳ್ಬೋದಾ ಸರ್? ಎರಡು ವರ್ಷದಲ್ಲಿ ಸಾರ್ಥಕತೆ ಆಗಿದೆ,
ಖಂಡಿತವಾಗಿ ಖಂಡಿತವಾಗಿಯೂ. ಇದರಲ್ಲೂ ನಾನು ಎರಡು ಮೂರು ಸಲ ಅವರ ಆಫೀಸಿಗೆ ಹೋಗಿದ್ದೇನೆ. ಅಲ್ಲಿ ಕಂಡ ಜನಸಮೂಹ, ಅವರ ಜೊತೆ ಬೆಳಿಗ್ಗೆ ಏಳು ಗಂಟೆಯಿಂದ ಸುಮಾರು ರಾತ್ರಿ ಹತ್ತು ಗಂಟೆ ಅಂತ ಹೇಳ್ಬೋದು, ಅಲ್ಲಿವರೆಗೆ ಅವಿರತವಾಗಿ ಅವರು ಜನರಿಗೆ ಸ್ಪಂದಿಸೋ ರೀತಿ, ಮತ್ತು ಯಾರೇ ಹೋದರೂ ಅವರಿಗೆ ಜನರಿಗೆ ನಂಬಿಕೆ, ಪೊನ್ನಣ್ಣನವ್ರ ಹತ್ರ ಹೋದರೆ ನನ್ನ ಕೆಲಸ ಆಗುತ್ತೆ ಅಂತ ಹೇಳುವಂಥದ್ದು ನಂಬಿಕೆ ವಿಶ್ವಾಸ ಇದೆ.
ಒಂದು ನಂಬಿಕೆ ವಿಶ್ವಾಸ ಬಂದಿದೆ.
ಅದರ ಮೇಲೂ ಪೊನ್ನಣ್ಣನವರು ವಯಸ್ಸಾದವರು, ವೃದ್ಧರು ಬಂದರೆ ಅವರು ಎದ್ದು ಹೋಗಿ ಸ್ವತಃ ಅವರನ್ನು ಕಂಡು ಮಾತಾಡಿಸಿ ಅವ್ರಿಗೆ ಏನಾಗಬೇಕು ಅಂತ ಹೇಳಿ ತಿಳ್ಕೊಂಡು ಆ ಸ್ಪಂದಿಸೋ ರೀತಿ ಇದೆ ಅಲ್ವಾ, ಅದು ನಿಜವಾಗಿ ಶ್ಲಾಘನೀಯ.
ಮಾತಾಡ್ತಾರೆ ಸರ್. ಒಟ್ಟಾಗಿ ಹೇಳ್ಬೇಕಾದ್ರೆ ಎರಡು ವರ್ಷದಲ್ಲಿ ಶಾಸಕನವರ ಪೊನ್ನಣ್ಣವರ ಮೂಲಕ ಈ ಕ್ಷೇತ್ರ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ನಿಮ್ಮ ಮನಸ್ಸಿಗೆ ಬರುತ್ತಾ?
ನೂರಕ್ಕೆ ನೂರು, ನೂರಕ್ಕೆ ನೂರು ಯಾವುದೇ ಡೈ ಡೌಟ್ ಇಲ್ಲ.
ಅದರಲ್ಲಿ ಯಾವುದೇ ಡೌಟ್ಸ್ ಇಲ್ಲ,
ಏಕೆಂದರೆ ಯಾವುದೇ ಅವರು ಜಾಗಕ್ಕೆ ಅವರು ವಿಸಿಟ್ ಮಾಡ್ತಾರೆ, ಪ್ರತಿ ಎಲ್ಲಿ ಕರೆದ್ರೂ ಅವರು ವಿಸಿಟ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಅಲ್ಲಿ ಜನರದ್ದು ಕಷ್ಟ ಸುಖಗಳನ್ನ ತಿಳಿತಾರೆ. ಆ ಜಾಗಕ್ಕೆ ಏನು ಅಭಿವೃದ್ಧಿಗೆ ಹಣ ಬೇಕಾಗ್ಬೋದು ಅದನ್ನು ಒದಗಿಸ್ತಾರೆ. ಆದಷ್ಟು ಬೇಗ ಸ್ಪಂದಿಸೋ ಆ ರೀತಿ ಇದೆ ನೋಡಿ, ಅದು ತುಂಬ ಮೆಚ್ಚುವಂಥದ್ದು.
ಅದು ಭಾರಿ ಖುಷಿ ಕೊಡುತ್ತೆ ಸರ್. ಸರ್, ಎಲ್ಲ ಸಮುದಾಯದನ್ನ ಒಟ್ಟಿಗೆ ಕರ್ಕೊ ಹೋಗ್ತಾ ಇದ್ದಾರಂತ ನಿಮ್ಮ ಮನಸ್ಸಿಗೆ ಏನಾರು ಅನಿಸ್ತದೆ?
ಖಂಡಿತವಾಗಿ ಖಂಡಿತವಾಗಿ.
ಹಾಂ,
ಯಾಕೆಂದರೆ ನಾನು ಅವ್ರದ್ದು ನೋಡಿದ ಮಟ್ಟಿಗೆ ಅವರು ಶಾಸಕ ಶಾಸಕರಾಗಿ ಯಾವುದೇ ಪಾರ್ಟಿ ಗೀಟಿ ನೋಡಲ್ಲ. ಅವ್ರು ಹೇಳ್ತಾರೆ, ನಾನು ಶಾಸಕ ಆಗುವವರೆಗೆ ಎಲೆಕ್ಷನಲ್ಲಿ ಮಾತ್ರ ಪಾರ್ಟಿ ನೋಡಿದ್ದೆ, ಅಲ್ಲಿಂದ ಈಗ ನಾನು ಎಲ್ರಿಗೂ ಶಾಸಕ. ಅದರಿಂದ ಅವರು ಯಾರೇ ಹೋದರೂ ಯಾರು ಯಾವ ಪಾರ್ಟಿಯಿಂದ ಕೇಳುವಂಥ ವಿಚಾರ ಇಲ್ಲ, ಪ್ರತಿಯೊಬ್ಬರಿಗೂ ಸ್ಪಂದಿಸೋ ರೀತಿ ಇದೆ ನೋಡಿ, ಅದು ತುಂಬ ಮೆಚ್ಚುವಂಥದ್ದು.
ಮೆಚ್ಚಂತ ಹಾಂ,
ಅಷ್ಟರಲ್ಲೂ ನಾನು ಹೇಳಬೇಕಾದ್ರೆ ಇಂಥ ಶಾಸಕರನ್ನ ಪಡಿಬೇಕಾದ್ರೆ ನಮ್ಮ ಕ್ಷೇತ್ರ ನಿಜ ನಾವು ಪುಣ್ಯವಂತರು. ಯಾಕೆಂದರೆ ಪುಣ್ಯವಂತರು ಯಾಕೆಂದರೆ ನಮಗೆ ಇಲ್ಲಿವರೆಗೆ ಈ ಥರ ಸ್ಪಂದಿಸುವಂಥ ಯಾವುದೇ ಶಾಸಕರಾಗಲಿ ಮಂತ್ರಿಗಳಾಗಿ ಕೂಡ ನಮಗೆ ಇಲ್ಲಿ ಸಿಕ್ಕಿರಲಿಲ್ಲ.
ಕೊಡಗಿನ ಜನತೆ ಪುಣ್ಯವಂತರು. ಹಾಂ ಸರ್, ತಮ್ಮ ಕೊಡಗು ಧ್ವನಿ ಮೂಲಕ ಹಲವು ವಿಚಾರಗಳನ್ನು ಹೇಳ್ತಾ ಇದ್ರಿ. ಸಾವಿರಾರು ಲಕ್ಷಾಂತರ ಜನ ತಮ್ಮ ಅಭಿಪ್ರಾಯನ ಮತ್ತು ತಮ್ಮ ಸಂದರ್ಶನವನ್ನು ನೋಡ್ತಿದ್ದಾರೆ ಸರ್. ತಾವು ನಿಮ್ಮ ಆತ್ಮೀಯರಾದಂಥ ಪೊನ್ನಣ್ಣವರಿಗೆ ಎರಡು ವರ್ಷ ಆಗಿದೆ ಸರ್, ಏನು ಅವ್ರಿಗೊಂದು ಸಂದೇಶ ಕೊಡ್ಬೋದು ಅಂತೇಳಿ ಸರ್? ಅಭಿವೃದ್ಧಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಅವರ ಏಳಿಗೆಗಳಾಗ್ಬೋದು, ರಾಜಕೀಯ ಆಗ್ಬೋದು, ಏನು ಅವ್ರಿಗೊಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ನಾನು ಅವರಿಗೆ ದೇವರು ಆಯುರ ಆರೋಗ್ಯ ಕೊಡಲಿ, ಇನ್ನೂ ಹತ್ತು ಹಲವು ವರ್ಷ, ಒಂದು ನಾ ಎರಡು ಮೂರು ನಾಲ್ಕು ಟರ್ಮ್ ಕೂಡ ಅವರೇ ನಮಗೆ ಶಾಸಕರಾಗಲಿ ಅಥವಾ ಇನ್ನು ಮುಂದಕ್ಕೆ ಅವರಿಗೆ ಎಲ್ಲ ರೀತಿ ಎಲ್ಲೂ ಮಂತ್ರಿ ಆಗುವಂಥ
ಅವಕಾಶಗಳಿದೆ,
ಅವಕಾಶಗಳಿವೆ. ಮತ್ತು ಅದನ್ನು ನಿಭಾಯಿಸುವಂಥ ತಾಕತ್ತು ಇದೆ ಅವರಿಗೆ, ಖಂಡಿತವಾಗಿ ಇದೆ.
ಕೆಪಾಸಿಟಿ ಇದೆ.
ಅವರು ಮಂತ್ರಿ ಆದರೆ ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಆ ನಿಟ್ಟಿನಲ್ಲಿ ಅವರು ಮಂತ್ರಿ ಆಗಬೇಕು ಅಂತ ಒಂದು ಕನಸು ಇದೆ ನಿಮಗೆ.
ಖಂಡಿತವಾಗಿಯೂ ನನ್ನ ಕನಸು ಮಾತ್ರ ಅಲ್ಲ, ಇಡೀ ಕ್ಷೇತ್ರದ ಜನರದ್ದು ಕನಸು ಅದೇ.
ಓಕೆ, ಇಡೀ ಒಂದು ಕನಸು ಇದೆ. ತಾವೇನಾದ್ರು ಕೇಳಿದ್ದ ಕಾರ್ಯಕ್ರಮಗಳು ಮತ್ತು ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗಿದೆಯಾ ಸರ್?
ಖಂಡಿತವಾಗಿ ಆಗಿದೆ.
ಹಾಂ,
ನನ್ನ ಸ್ವಯುಕ್ತ ಸ್ವಯಕ್ತಿಕ ಅಲ್ಲ, ಸಾರ್ವಜನಿಕ ಕೆಲಸ ಆಗಿ ಅವರು ಆ ಕೂಡಲೇ ಸ್ಪಂದಿಸಿದ್ದಾರೆ.
ಸಾರ್ವಜನಿಕವಾಗಿ ಎಲ್ಲ ಕೆಲಸಗಳು ಕೂಡ ಮಾಡ್ತಾರೆ.
ಹೌದು, ಅಷ್ಟಕ್ಕೂ ನಾವು ಅವರ ನನ್ನ ತಂದೆಯು ಮತ್ತು ಸುಬ್ಬಯ್ಯ ಅಂಕಲು ಕೂಡ ಅವರು ಒಳ್ಳೆಯ ಸ್ನೇಹಿತರು ಕೂಡ.
ಪ್ರಿ
ನನ್ನ ಜೊತೆ ಕೂಡ ಸು ಅವರ ತಂದೆ ತುಂಬ ಆತ್ಮೀಯರಾಗಿದ್ದರು.
ಆತ್ಮೀಯತೆ. ಓಕೆ
ಹಾಗಾಗಿ ಮೊದಲಿಂದಲೇ ನನಗೆ ಆ ಕುಟುಂಬದ ಪರಿಚಯ ಇತ್ತು.
ಪ್ರಿಯ ವೀಕ್ಷಕರೇ, ಉದ್ಯಮಿ ಅರುಣ್ ಪೂಣಚ್ಚನವರು ಹೇಳೋದಿಷ್ಟೇ, ಈ ಕ್ಷೇತ್ರದ ಶಾಸಕರು ಮತ್ತಷ್ಟು ಸೇವೆ ಸಲ್ಲಿಸಲಿಕ್ಕೆ ಅರ್ಹರಿದ್ದಾರೆ, ಮಂತ್ರಿಮಂಡಲದಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ಅರ್ಹರಿದ್ದಾರೆ. ಅವರು ಈ ಕ್ಷೇತ್ರದ ಜನಪ್ರತಿನಿಧಿಗೆ ಮುಂದುವರಿಬೇಕು, ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಈ ದೇವಾನುದೇವತೆ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.